ನಮಸ್ಕಾರ. ಈ ಸ್ವಚ್ಛ ಭಾರತ್ ಎನ್ನುವುದು ಕೇವಲ ಕೆಲವು ಸಂಘಟನೆಗಳಿಗೆ ಮತ್ತು ನಾಗರಿಕರಿಗೆ ಮಾತ್ರನಾ ಅಥವಾ ಪೊಲೀಸ್ ಇಲಾಖೆಗೂ ಇದು ಅನ್ವಯ ಆಗತ್ತಾ ಎನ್ನುವುದು ಈಗಿರುವಂಥ ಪ್ರಶ್ನೆ. ನಾವು ತೋರಿಸ್ತಾ ಇರುವಂಥ ಈ ಪರಿಸರದಲ್ಲಿ ಅಲ್ಲಲ್ಲಿ ಈ ಪೇಪರ್ ಸ್ಟ್ರಾಗಳು ಬಿದ್ದಿವೆಲ್ಲ, ಇದನ್ನು ಹಾಕಿದವರು ಬೇರೆ ಯಾರೂ ಅಲ್ಲ, ಪೊಲೀಸರೇ. ಹೇಗಂತೇಳಿದರೆ, ರಾತ್ರಿ ನೀವು ನಿಮ್ಮ ವಾಹನದಲ್ಲಿ ಹೋಗುವಾಗ ಪೊಲೀಸರು ಅಡ್ಡ ಹಾಕಿ ನಿಮ್ಮ ಬಾಯಿಗೆ ಒಂದು ಪೇಪರ್ ಸ್ಟ್ರಾ ಇಡ್ತಾರೆ. ಆ ಟೆಸ್ಟ್ಗಳನ್ನು ಮಾಡುವಾಗ ನೀವು ಕುಡ್ದಿದ್ದೀರಾ ಇಲ್ವಾ ಅಂತೇಳಿ ಗೊತ್ತಾಗತ್ತೆ. ಅದು ನೀವು ಕುಡ್ದಿದ್ರೋ ಕುಡ್ದಿಲ್ವಾ ಅದು ಬೇರೆ ವಿಚಾರ. ಆದರೆ ಈ ಟೆಸ್ಟ್ ಮಾಡಿದ ನಂತರ ಈ ಪೇಪರ್ ಸ್ಟ್ರಾ ಇದೆಯಲ್ಲ, ಅದನ್ನು ಅಲ್ಲಲ್ಲೇ ಬಿಸಾಡಿ ಹೋಗುವಂಥ ಚಾಳಿ ಈಗ ಜಾಸ್ತಿ ಕಾಣ್ತಾ ಇದೆ. ಇದರಿಂದ ಏನಾಗತ್ತೆ, ಇದು ಪರಿಸರದಲ್ಲಿ ಅಲ್ಲಲ್ಲಿ ಬಿದ್ದು ಸ್ವಚ್ಛ ಭಾರತ್ ಎನ್ನುವಂಥ ಕಲ್ಪನೆಗೇ ವಿರುದ್ಧವಾಗಿ ಕಾಣ್ತಾ ಇದೆ. ನಮ್ಮ ವಿನಂತಿ ಇಷ್ಟೇ, ಪೊಲೀಸರು ಇನ್ನು ಮುಂದಾದರೂ ಹೀಗೆ ಪೇಪರ್ ಸ್ಟ್ರಾಗಳನ್ನು ಅಲ್ಲಲ್ಲಿ ಬಿಸಾಡದೆ ತಮ್ಮ ಕರ್ತವ್ಯ ಮುಗಿದ ನಂತರ ಅದನ್ನು ಹಾಗೇ ತೆಗೆದುಕೊಂಡು ಹೋಗಬೇಕು ಅಂತೇಳಿ ಕಳಕಳಿಯ ಮನವಿ. ನಮಸ್ಕಾರ.